Hello brother and sisters, good morning. ಇವತ್ತು ನಾವು ಇವತ್ತು ನಾವು ಕಿರಾಣಿ ಸ್ಟೋರ್ಸ್ಗೆ ಹೋಗಿದ್ದು, ಕಿರಾಣಿ ಅಂಗಡಿಗೆ ಹೋಗಿದ್ದು. ನಮ್ಮ ಬಿಜಾಪುರ ಎಲ್ಲ ಇದು, ನಮ್ಮ ಬಿಜಾಪುರದ್ದು ಅಲ್ಲೇ ಆಲಿಮನ್ ಹಾಸ್ಪಿಟಲ್ ಇದೆ. ಮತ್ತು ಬಿಜಾಪುರ ಸಿಟಿ ಎಷ್ಟು ಚಂದ ಇದೆ ಅಲ್ವಾ? ಅಲ್ಲೇ ಬಾಜು ಮೇನ್ ರೋಡ್ ಇದು, ನಮ್ಮ ಕಾಲೋನಿ ಮೇನ್ ರೋಡ್ ಇದು, ನಮ್ಮ ಕಾಲೋನಿ ಮೇನ್ ರೋಡ್ ಇದು. ಅಲ್ಲಿ ಅಲ್ಲಿ ಎಲ್ಲ ಸಿಗ್ತಾವೆ, ಮೆಡಿಕಲ್ ಅದಾವ, ಮೆಡಿಕಲ್ ಅದಾವ, ಬೇಕ್ರಿ ಅದಾವ, ಅಲ್ಲೇ ಎಲ್ಲ ಅದಾವ. ಅಲ್ಲಿ ಆಲಿಮನ್ ಹಾಸ್ಪಿಟಲ್ ಸಮೀಪ ಆಗುತ್ತೆ. ಎಲ್ಲರೂ ನಾಷ್ಟ ಆಯ್ತಾ? ಹ್ಯಾಪಿ ನ್ಯೂ ಇಯರ್ ಫುಲ್ ಜೋರು ಅನಿಸುತ್ತೆ ಎಲ್ಲರದ್ದು. ಮತ್ತು ಕಿರಾಣಿ ಅಂಗಡಿಗೆ ಬಂದಿದ್ದು, ಎಲ್ಲ ಸಂತಿ ಎಲ್ಲ ಸಂತಿ ಎಲ್ಲ ತೊಗೊಂಡೆವು. ಮತ್ತು ಮನೆಗೆ ಹೋಗ್ಬೇಕು. ಮತ್ತು ಅವ್ರ ಮಮ್ಮಿ, ಅವ್ರು ನಮ್ಮ ಮಮ್ಮಿಯವರು. ಏನು ಜಾಸ್ತಿ ಮಾತಾಡೋಕ್ಕಾಗಲ್ಲ. ಓಕೆ, ನಾನೆಲ್ಲ ಶಾರ್ಟ್ ವಿಡಿಯೋ ನಾನೆಲ್ಲ ಶಾರ್ಟ್ ವಿಡಿಯೋ ಲಾಂಗ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮುದ್ದು ಚೇತನ್ ವಿಡಿಯೋಸ್ ಚಂದ ಇರುತ್ತೆ, ಎಡಿಟಿಂಗ್ ಕೂಡ ಚಂದ ಇರುತ್ತೆ. ಪ್ಲೀಸ್ ವಿಡಿಯೋ ಸಪೋರ್ಟ್ ಮಾಡಿ. ಎಲ್ಲರೂ ಏನು ನಾಷ್ಟ ಮಾಡೀರಾ? ಎಲ್ಲರೂ ಏನು ನಾಷ್ಟ ಮಾಡೀರಾ? Okay okay okay, bye. ಹಿಂಗೆ ಪ್ರೀತಿ ಮಾಡಿ ಚೇತುಗು. ನಾನು ಜಾಸ್ತಿ ಲೈವ್ ಮಾಡೋಕ್ಕಾಗಲ್ಲ, ಬಿಜಿ ನಾನು. ನನ್ನ ಫೋಟೋ ವಿಡಿಯೋ ಎಲ್ಲೂ ಹಾಕಲ್ಲ ಸೋಷಿಯಲ್ ಮೀಡಿಯಾ, ಏನೂ ಅನ್ಕೋಬೇಡಿ, ಬರೀ ವಿಡಿಯೋ ಸಪೋರ್ಟ್ ಮಾಡಿ. Okay, thank you so much, bye. ದಿನ ವಿಡಿಯೋ ಸಪೋರ್ಟ್ ಮಾಡಿ, ನನ್ನ ಹೊಸ ಚಾನಲ್ ಸಪೋರ್ಟ್ ಮಾಡಿ, ನನ್ನ ಹಳೆ ಚಾನಲ್ ಸಪೋರ್ಟ್ ಮಾಡಿ. ಬಾಯ್.